ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಗೆ ಸ್ವಾಗತ. ಇಂದು ನಡೆದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಮತ್ತು ಧಾರವಾಡ ವಿಭಾಗದ ಎಲ್ಲ ತಾಲೂಕು ಹಾಗೂ ಗದಗ, ಹಾವೇರಿ, ಕಾರವಾರ, ಬೆಂಗಳೂರು, ಹಾಸನ, ಕೊಪ್ಪಳ, ಚಿತ್ರದುರ್ಗ, ಮಂಗಳೂರು ಸಂಘಟನೆಗಳು ಮತ್ತು ಕಾರ್ಮಿಕರು ಸೇರಿ ಇಂದು ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ರೈಲ್ವೆ ನಿಲ್ದಾಣದ ಹತ್ತಿರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಕಾರ್ಮಿಕರ ಭವನ್ ಚಲೋ ಹೋರಾಟವನ್ನು ಅನಿರ್ದಿಷ್ಟ ಅವಧಿ ಹೋರಾಟ ನಡೆದಿದ್ದು, ನಮ್ಮ ಬೇಡಿಕೆಗೆ ಒತ್ತಾಯಿಸಿ ಇಂದು ಅಹೋರಾತ್ರಿ ಸತ್ಯಾಗ್ರಹ ಮಾಡುತ್ತಿದ್ದೇವೆ. ಈ ರಾತ್ರಿ ಧರಣಿಯಲ್ಲಿ ಕಾರ್ಮಿಕ ಮುಖಂಡರಾದ ಶಿವಕುಮಾರ್ ಬಂಡಿವಡ್ಡರ್, ವಾಸು ಲಮಾನಿ, ಅಶ್ವಥ್ ಮರಿಗೌಡರ್, ಮುಸ್ತಾಕ್ ನದಾಫ್, ದುರ್ಗಪ್ಪ ಚಿಕ್ತುಬಳ್, ಕಾಶಿಂ ಕೂಡಲ್ಗಿ, ಶಿವಾನಂದ ಅಸೂಟಿ, ದೇವೇಂದ್ರ ಕಾಲ್ವಾಡ್, ನಿಂಗಪ್ಪ ಕಟ್ಟಿಮನಿ, ಪರಶುರಾಮ್ ಮಸ್ಕಿ, ಮಂಜುನಾಥ್ ದೊಡ್ಮನಿ ಮುಂತಾದವರು ಭಾಗವಹಿಸಿದ್ದರು. ವರದಿ Madesh Hulmani, K J NEWS INDIA ವಾಹಿನಿ, ಧಾರವಾಡ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.